ಅಮ್ಮ ಅಮ್ಮ, ಯಾರ ಜೊತೆಗೆ ಬಂದಮ್ಮ? ಸಿಂಚು ಕರ್ಕೊಂಬಂದ್ಲಮ್ಮ. ಉಮಾ ಎಲ್ಲ ಲಲಿತಕ್ಕನ ಎಲ್ಲ ಅವ್ರನ್ನ ಹಂಗೆ ಕರ್ಕೊಂಬರ್ಬೇಕಾಗಿತ್ತಾನೆ. ಉಮಾ ಊರಾಗ ಒಂಚೂರು ಕೆಲಸ ಆಯ್ತಕ್ಕ, ನಾನು ಹಂಗೆ ಬರ್ತೀನಿ ನಡಿ ಅಂತಂದ್ಲು. ಈ ಅಮ್ಮನು ಇಲ್ಲ, ನಾನು ನಾಳೆ ಬರ್ತೀನಿ, ಮನೆ ಹತ್ರ ಯಾರೂ ಇಲ್ಲ ಅಂತಂದ್ಬಿಟ್ಟು ಅಲ್ಲೇ ಅವಳೆ. ಹ್ಞೂ ಸರಿ ಸರಿ, ಯಾರಾನ ಒಬ್ರು ಮನೆ ಹತ್ರ ಇರಬೇಕಲ್ಲ. ಹ್ಞೂನಮ್ಮ ಇರಬೇಕು. ಅಲ್ಲ, ನಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ. ಒಬ್ಬೊಬ್ಬರು ಒಂದೊಂದ್ಸತಿ ಕರ್ಕೊಂಬಂದು ಲಗೇಜ್ಗಳು ಎತ್ಕೊಂಬಂದು ಇಕ್ಬಿಟ್ಟು ಓಡಾಡ್ಕೊಂಡಿರ್ತೀನಿ. ನಾನೇನು ಅಲ್ಲೇನು ಪೊಲೀಸ್ ಸ್ಟೇಷನ್ ಆಗಿದ್ದೀನಾ ಅಥವಾ ಬಸ್ ಸ್ಟ್ಯಾಂಡಾಗ ಕಳ್ಳೆಪುರಿ ಮಾಡ್ತಾ ಇದ್ದೀನಾ? ಹಾಂ, ಬೇಕಾದಾಗ ಬೇಕಾದಾಗ ಬರೋಕ್ಕೆ. ಇನ್ನು ಯಾರೋ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ನಿಮಗೆ ಸೇವೆ ಮಾಡ್ಕೊಂಡು ಇದ್ಬಿಡ್ತೀನಿ. ಆ ನಾಸೀರೇನೋ ಒಳ್ಳೆಯವನಾಗಷ್ಟಲ್ಲಿ ಸರಿ ಹೋಯ್ತು. ಅದೇ ಬೇರೆಯವರಾಗಿದ್ರೆ ಇಷ್ಟೊತ್ತಿಗೆ ನಾನು ಕೆಲಸದಿಂದ ತೆಗೆದು ಬಿಸಾಕಿರೋದು. ಇವಾಗ ಹಂಗೆ ಮಾಡಮ್ಮ, ಹಂಗೆ ಮಾಡು, ನಿಂತ ಪುಣ್ಯ ಬರ್ತೈತೆ. ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಡು, ಆರಾಮಾಗಿ ಮನೆಗಿರು, ಆಯ್ತಾ? ಏನು ಸಂಗೀತ? ಹಾಂ, ಕೆಲ್ಸಕ್ಕೆ ರಾಜೀನಾಮೆ ಕೊಡ್ಲಿ ಬಿಡು, ಆರಾಮಾಗಿರ್ಲಿ. ನಿಮ್ಗೆಲ್ಲರಿಗೂ ನನ್ನ ಕೆಲ್ಸದ ಮೇಲೆ ಕಣ್ಣು. ನಿಮ್ಮ ಮೂರು ಜನ ಅಣ್ಣವರು ಬ್ಯುಸಿ. ಇವಾಗ ಮನೆಗಿನ ಕೆಲಸ ಎಲ್ಲ ನೋಡ್ಕೊಳೋ ಜವಾಬ್ದಾರಿ ನಿಂದು, ನೀನು ನೋಡ್ಕೊಬೇಕು ತಾನೇ? ಹಾಂ, ಏ ಹೋಗಮ್ಮ, ನಾನೇ ನೋಡ್ಕೊಳ್ಳಿ. ಪದೇ ಪದೇ ಫೋನ್ ಮಾಡ್ತಾ ಇರ್ತೀರ, ಅಲ್ಲಿ ಕರ್ಕೊಂಡೋಗ್ಬಾ ಇಲ್ಲಿ ಕರ್ಕೊಂಡೋಗ್ಬಾ ಅಂತ. ಇವಳವಳೆ ಇವಳ ಸಂಗೀತಕ್ಕನ ಬಾರೇ, ನನಗೆ ಮನೆಗೆ ಬಿಟ್ಟಿದ್ದು ಬರಿಯಾ ಅಂತ ಕೇಳ್ತಾವಳೆ. ನಾನೇನು ಅಲ್ಲೇನೋ ಪೂರಿ ಅಂಗಡಿ ಕಂಡಿದ್ದೀನಾ ಪದೇ ಪದೇ ಎದ್ದು ಬರಕ್ಕೆ? ಏನ ನಿನ್ನ ನೆನ್ನೆನೇ ಹೇಳಿಲ್ಲೇನೆ ಒಂದು 3-4 ದಿವಸ ರಜಾ ಹಾಕು ಅಂತ? ಹ್ಞೂ, ರಜಾ ಹಾಕು, ರಜಾ ಹಾಕ್ಬಿಟ್ಟು ನಿಮ್ಗೆ ಚಾಕ್ರಿ ಮಾಡ್ಕೊಂಡಿರ್ತೀನಿ ಇರು. ಏ ಹೋಗಮ್ಮ, ಏನನ್ನ ಮಾಡ್ಕೊ ಹೋಗ್ರೆ, ನಾನು ಬರಲ್ಲ. ನೋಡ, ಆರಾಮಾಗಿ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಹಾಂ ನಾವು ನೋಡಿದ್ಕೊಂಡು ನಮ್ಮ ಮದುವೆ ಆಗಿ ಸಂಸಾರ ಮಾಡ್ಕೊಂಡು ಮಕ್ಕಳ ಜೊತೆ ಆಟ ಆಡ್ಕೊಂಡು ಇರೋದು ನೋಡು. ಏನಕ್ಕೆ ಇವಾಗ ಡ್ಯೂಟಿ? ಹಾಂ, ಏನು ಕೇಳಿ ಇವಾಗ ಡ್ಯೂಟಿ ಮಾಡ್ತಾ ಇರೋದು ನೀನು? ಇವಾಗ ಯಾರು ಕೇಳಿದ್ರು ನಿನ್ನ ಹತ್ರ ದುಡ್ಡು, ಅಮ್ಮ ನಮ್ಗೆ ಕಷ್ಟನಮ್ಮ, ನಮ್ಗೆ ಸಹಾಯ ಮಾಡು ಅಂತ? ಹಾಂ, ಏನು ಬೇಡ, ದೇವ್ರು ಅಷ್ಟೇ ಅಷ್ಟೇ ಕೊಟ್ಟವನೇ, ಇರೋದ್ರಾಗೆ ಆರಾಮಾಗಿರೋಣ ಸಾಕು. ನೀನು ಸಂಪಾದನೆ ಮಾಡಿದ್ದೆಲ್ಲನು ಎಲ್ಲ ನಿನ್ನ ಅಕೌಂಟಲ್ಲಿ ಐತಲ್ಲ, ಹಂಗೆ ಇರಲಿ. ನಾವು ನೋಡಿದ್ ಗಂಡನ್ನ ಮದುವೆ ಆಗಿ ಸುಖವಾಗಿರಿ ಅಂತೆ. ಹೋಗು, ರಾಜೀನಾಮೆ ಕೊಟ್ಬಿಟ್ಟು ಬಾ ಹೋಗು. ಅಮ್ಮ ಅಖಿಲಾಂಡೇಶ್ವರಿ, ನಿನಗೊಂದು ಕೋಟಿ ನಮಸ್ಕಾರ. ನನಗೆ ಟೈಮ್ ಇಲ್ಲ ಇವಾಗ ನಿನ್ನ ಹತ್ರ ಮಾತಾಡೋಕ್ಕೆ. ಬಾಯ್. ಲೇ ಬಾರೇ ಬಾರೇ ಇಲ್ಲಿ ಸಿಂಚು. ಏನೇ ಮಾಡೋದು ಸಂಗೀತ ಇವಳನ್ನ? ಹಾಂ, ಸಾಲ್ದೇನೆ ಹತ್ತತ್ರ 27 28 ವರ್ಷ ಆಯಿತು, ಮದುವೆ ಮಾಡೋದು ಬೇಡನೆ ಇವಳ್ಕ? ಇವಳನ್ನ ಮದುವೆ ಆಗೋ ಪುಣ್ಯಾತ್ಮನ ಅದೆಲ್ಲವನೋ ಅದೇನು ಕತೆನೋ ಆ ದೇವರೇ ಬಲ್ಲ. ಅದೆಲ್ಲವನೋ ಏನು ಕತೆನೋ ಅದೇನು ಮಾಡ್ತಾವನೋ ಏನೋ. ಅಯ್ಯೋ, ನಂಗಂತೂ ಅದೇ ಒಂದು ಯೋಚನೆ ಆಗ್ಬಿಟ್ಟೈತಮ್ಮ. ಅಮ್ಮ, ಇವಳನ್ನ ಮದುವೆ ಆಗೋ ಹುಡುಗ ಎಲ್ಲಿರ್ಬೋದಮ್ಮ? ನನ್ಗೇನು ಗೊತ್ತಮ್ಮ, ನನಗೆ ಗೊತ್ತಿದ್ರೆ ಇಷ್ಟೊತ್ತಿಗೆ ಹೋಗಿ ಕರ್ಕೊಂಬಂದು ಮದುವೆನ ಮಾಡಿಸ್ತೈತೆ. ನನಗೇನು ಗೊತ್ತು, ಅದೆಲ್ಲವನೋ ಪುಣ್ಯಾತ್ಮನ ಯಾರಿಗೆ ಗೊತ್ತು? ನನ್ನ ಮದುವೆ ಆಗೋ ಹುಡುಗನ ಈಗ ನನ್ನ ಕಣ್ಣಲ್ಲಿ ನೋಡು, ಕಣ್ಣಲ್ಲಿ ನೋಡಾಗ ಹೋಗೋ, ಅಲ್ಲೇ ಅವ್ನು ನೋಡು ಕಣ್ಣೊಳಗೆ ನೋಡ್ದಾ? ಆ ಕೋತಿ ನಿನ್ ಕಣ್ಣೊಳಗಿರೋದು ನಾನು ಕಣ್ಣೊಳಗಂತೆ ನೋಡು ನೋಡು. ಅದಕ್ಕೆ ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು. ಮದುವೆ ಮದುವೆ ಅಂತೆ. ಅಖಿಲಾಂಡೇಶ್ವರಿ ಆಗೋಗೋ, ನನ್ನ ಕಣ್ಣಲ್ಲಿ ನೋಡ್ಕ ಹೋಗೋ, ಅಲ್ಲೇ ಅವ್ನು ನೋಡು ಮದುವೆ ಆಗೋ ಹುಡುಗ ಆಗೋಗೋ. ಶುದ್ಧ ತರಳೆ ನೀನು, ನಿನ್ನಷ್ಟು ತರಳೆ ಯಾರೂ ಇಲ್ಲ, ಶುದ್ಧ ತರಳೆ. ಅದ್ಯಾರ ನಿಂಗೆ ಪೊಲೀಸ್ ಕೆಲಸ ಕೊಟ್ಟಾರ? ಕರ್ಕೊಂಬರ ಇಲ್ಲ ಹೇಳ್ತೀನಿ ನಾನು ಮುಂದಕ್ಕೆ. ಅದೆಂಗಪ್ಪ ಕೊಟ್ಟು ಪೊಲೀಸ್ ಕೆಲಸ ಇವಳಿಗೆ ಅಂತ. ನಿಮ್ಮಿಬ್ಬರ ಹತ್ರ ಮಾತಾಡ್ಕೊಂಡಿದ್ರೆ ಅಷ್ಟೇ ಇನ್ನ. ಅಲ್ಲೇನೇನೆ ಆ ಸವಿತಾ ಅಷ್ಟು ಮಾತಾಡಿಸ್ತಾಳೆ. ಮನುಷ್ಯನ ಮೇಲೆ ಒಳ್ಳೇದು ಇರ್ತೈತೆ, ಕೆಟ್ಟದ್ದು ಇರ್ತೈತೆ, ಏನ್ ಮಾಡೋಕ್ಕಾಗಲ್ಲ, ಒಂದೇ ಥರ ಇರಲ್ಲ ಎಲ್ಲಾರು. ಇವಾಗ ತಿದ್ಕೊಂಡವಳಲ್ಲ ಪಾಪ, ಅವಳು ಅಷ್ಟು ಮಾತಾಡಿಸ್ತಾವಳೆ, ಮಾತಾಡ್ದಿರನೇ ಓದ್ತಾ ಇದೆಯಲ್ಲ. ನಾಳೆ ಫಂಕ್ಷನ್ ಅಲ್ಲ, ನಾಳೆ ಮಾತಾಡಿಸ್ತೀನಿ ಬಿಡಮ್ಮ.
ಮಾತಾಡ್ಸಿದ್ರೆ ಆಯ್ತು. ಹೇಳದ್ ಮಾತು ಕೇಳಲ್ಲಮ್ಮ ಈ ಹುಡುಗಿ, ಏನು ಮಾಡೋದು? ಅಯ್ಯೋ, ಒಳ್ಳೆ ರಾಮಾಯಣ. ಹೋಗಮ್ಮ, ಹೋಗು, ಮಗುನ ಮಲಗ್ಸೋಗು. ಎಲ್ಲರಿಗೂ ನಮಸ್ಕಾರ. ನಾಳೆ ನನ್ನ ಮೊಮ್ಮಕ್ಳು ಹುಟ್ಟದಬ್ಬ, ಖಂಡಿತ ಎಲ್ಲರೂ ಬರಬೇಕು. ಬಂದು ಮತ್ತೆ ಅವ್ರಿಗೆ ಹಾರೈಸಿ ಊಟ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ನೋಡ್ದ ಅಖಿಲಮ್ಮ ನಮ್ಮನ್ನು ಕರೀಲೇ ಇಲ್ಲ ಅಂತ ಅನ್ಬೇಡಿ, ನೀವೆಲ್ಲರೂ ಬರಬೇಕು. ಎಲ್ಲರಿಗಿಂತಲೂ ನೀವು ಬಂದರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ಖಂಡಿತ ಬರಲೇಬೇಕು ನೀವು. ಇದು ವಿಜಯ್ ಅವ್ರ ಮನೆನಾ? ಹೌದು. ಯಾರಪ್ಪ? ಬಾಪ್ಪ ಒಳಗಡೆ. ನೀವು ಯಾರೋ ಗೊತ್ತಾಗಿಲ್ಲಲ್ಲ. ನಾವು ಹೋಟೆಲ್ ಅವರು, ನಮ್ಮದು ದೊಡ್ಡದು ಹೋಟೆಲ್ ಇದೆ, ಅಲ್ಲಿಂದ ವಿಜಯ್ ಅವರು ಆರ್ಡರ್ ಮಾಡಿದ್ರು. ನಾಳೆ ಏನೋ ನಿಮ್ಮ ಮನೇಲಿ ಬರ್ತ್ಡೇ ಫಂಕ್ಷನ್ ಇದೆಯಂತಲ್ಲ, ಅದಕ್ಕೆ ಊಟ ಬೇಕು ಅಂತ ಹೇಳ್ಬಿಟ್ಟು ನನಗೆ ಏನೇನು ಲಿಸ್ಟ್ ಬೇಕು ಹೇಳಿ ಅಂತಂದಿದ್ದಕ್ಕೆ, ಇಲ್ಲ ಮನೆಯಲ್ಲೇ ಕೇಳಬೇಕು ಅಂತಂದ್ರು. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಓ ಹೌದಾ, ಕೂತ್ಕೊಪ್ಪ ಕೂತ್ಕೋ. ಏನು ನೀವು ಹೋಟ್ಲಲ್ಲಿ ಕೆಲಸ ಮಾಡೋದಾ? ಇಲ್ಲ ಇಲ್ಲ, ನಂದೇ ಅದು ಹೋಟೆಲ್ಲು. ಇವಾಗೆಲ್ಲ ವರ್ಕರ್ಸ್ ತುಂಬ ಬ್ಯುಸಿ ಇದ್ದಾರೆ, ಹಾಗಾಗಿ ನಾನೇ ಬಂದೆ. ಅದು ಬೇರೆ ವಿಜಯ್ ಅವ್ರು ನನಗೆ ತುಂಬ ಬೇಕಾಗಿರೋರು, ಅದಕ್ಕೆ ನಾನೇ ಬಂದೆ. ಓ ಹೌದಾ, ಸರಿನಪ್ಪ, ಸರಿ ಸರಿ. ಏನೇನು ಆರ್ಡ್ರ್ ಹೇಳೋಣಪ್ಪ? ಕೇಕು ಮತ್ತು ಐಸ್ ಕ್ರೀಮು ಇದೆಲ್ಲ ಹೇಳಿದ್ರು, ಬಟ್ ಊಟ ಏನೇನು ಬೇಕು ಅಂತ ಹೇಳಿಲ್ಲ. ಬೆಳಗ್ಗೆ ಟಿಫನ್ಗೆ ಏನು ಬೇಕು ಮತ್ತು ಮಧ್ಯಾಹ್ನ ಊಟಕ್ಕೆ ಏನು ಹೇಳಿಲ್ಲ. ಹೌದಾ, ಇನ್ನೂ ಏನು ಲೀಸ್ಟ್ ಮಾಡಿಲ್ಲಲ್ಲಪ್ಪ. ನೀವು ಹೇಳಿ, ನಾನು ಬರ್ಕೊತೀನಿ. ಓ, ಏನು ಐಡಿಯಾನೇ ಬರ್ತಾ ಇಲ್ಲಲ್ಲಪ್ಪ ನಂಗೆ. ಸಂಗೀತ, ಸವಿತಾ, ಏನಕ್ಕಿಲ್ಲಮ್ಮ? ಅವರು ಏನೇನು ಅಡುಗೆ ಬೇಕು ಅಂತ ಕೇಳ್ತಾವ್ರೆ. ನೀನು ನಿಮ್ಮ ಸಂಗೀತ ಅತ್ತಿಗೆ ಹಂಗೆ ಹೇಳ್ಬಿಡ್ರಮ್ಮ, ಏನೋ ನಂಗೆ ಏನೋ ಮಾಡಿಸ್ಬೇಕು ಅಂತ ತಿಳಿತಾ ಇಲ್ಲ. ಹೇಳಿಮ್ಮ. ಅದೇ ಮಾಮೂಲಿ ಒಬ್ಬಟ್ಟಪ್ಪ. ಆ ಒಬ್ಬಟ್ಟು. ನೆಕ್ಸ್ಟ್ ಹೇಳಿ. ಆಮೇಲೆ ಮಸಾಲೆ ದೋಸೆ, ಆಮೇಲೆ ಜಾಮೂನು, ಸಮೋಸ ಬೇಕು, ಸಬ್ಬಕ್ಕಿ ಪಾಯಸ, ಪಲ್ಯ ಒಂದು 4 ಥರ. ಪಲ್ಯ ಅಂದರೆ ಯಾವ್ಯಾವ ಥರ ಬೇಕು ನೋಡಿ, ಇವಾಗ ಹೊಸ್ದಾಗಿ ಯಾವುದಾದ್ರೂ ಪಲ್ಯಗಳು ಇದ್ದರೆ ಅವು ಮಾಡಿ. ಆಮೇಲೆ ಪೂರಿ, ಸಾಗು, ಪಲಾವು, ಮೊಸರು ಬಜ್ಜಿ, ಮಾಮೂಲಿ ಇದೆಲ್ಲನೂ. ಬೇರೆ ಇನ್ನೇನು ಹೇಳಿದ್ದಾರೆ ನಮ್ಮ ವಿಜಯಿ? ಅದೇ cake, cool drinks, ice cream ಅದೆಲ್ಲ ಹೇಳಿದ್ದಾರೆ. ಆಮೇಲೆ ಊಟಗಳು ನೀವು ಇಷ್ಟು ಹೇಳಿದ್ದೀರಾ, ಇಷ್ಟು ವೆರೈಟೀಸು. ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಇದೆಲ್ಲ ಬೇಡವಾ? ಹ್ಞೂ, ಬೇಡ ಬೇಡ, ಅವೆಲ್ಲ ಬೇಡ. ಎಲ್ಲ ಒಂದು 7-8 ಐಟಮ್ ಆಯಿತು ಅಷ್ಟೇನಮ್ಮ. ಅನ್ನ ಸಾಂಬಾರು ಹಾಕಿದ್ದೀನಪ್ಪ? ಹಾಂ, ಅನ್ನ, ರಸಮು ಮತ್ತು ಸಾಂಬಾರು, ಮಜ್ಜಿಗೆ, ಮೊಸರು ಬಜ್ಜಿ ಇದೆಲ್ಲ ಹಾಕಿದ್ದೀನಿ. ಸಾಕು ಹೇಳಪ್ಪ. ಒಬ್ಬಟ್ಟು, ಮಸಾಲೆ ದೋಸೆ, ಆಮೇಲೆ ಸಮೋಸ, ಸಬ್ಬಕ್ಕಿ ಪಾಯಸ, ಇನ್ನು ಏನೋ ಪೂರಿ. ಸಾಕು ಸಾಕಪ್ಪ, ಸಾಕು ಇಷ್ಟೇ ಐಟಮು ಸಾಕಲ್ಲ ಸಂಗೀತ, ಸವಿತಾ? ಸಾಕಾಕಿಲ್ಲಮ್ಮ, ಇವೇ ಜಾಸ್ತಿ ಆಯ್ತು. ನಾ ಬೇರೆ ಎಕ್ಸ್ಟ್ರಾ ಕೇಕು ಎಲ್ಲ ಇರ್ತೈತಲ್ಲ, ಸಾಕು ಸಾಕು. ಎಷ್ಟು ಜನ ಕೇಳೋನಪ್ಪ? ಎಲ್ಲ ಒಂದು 500 ಜನ ಕೇಳಿದ್ದಾರೆ ಅಷ್ಟೇಮ್ಮ. ಓ ಹೌದಾ, ಸರಿನಪ್ಪ, ಸರಿ ಸರಿ. ಏನು ಬರ್ತ್ಡೇ ಪಾರ್ಟಿ ಫುಲ್ ಜೋರಾಗಿ ಮಾಡ್ತಿದ್ದೀರಾ? ಹ್ಞೂನಪ್ಪ, ಮಕ್ಕಳದು ನಾಮಕರಣ ಮಾಡಿಲ್ಲ ಅದಕ್ಕೆ. ಯಾವೂರಪ್ಪ ನಿಮ್ಮದು? ಇದೇ ಊರೇನಮ್ಮ, ಇದೇ ಊರೇ ನಮ್ಮದು. ನಮ್ಮದು ಹೋಟೆಲ್ ಇದೆ, 2 ಹೋಟೆಲ್ ಇದೆ. ಒಂದು ನಮ್ಮ ಡ್ಯಾಡಿ ನೋಡ್ಕೊತಾರೆ, ಒಂದು ನಾನು ನೋಡ್ಕೊತೀನಿ. ಓ ಹೌದಾ, ಸ್ವಂತ ಮನೆನೇನಪ್ಪ ನಿಮ್ಮದು? ಹ್ಞೂ ಅಮ್ಮ, ಸ್ವಂತ ಮನೆನೇ. ಎಷ್ಟು ಜನನಪ್ಪ ಮಕ್ಕಳು ನಿಮಗೆ? ಮದುವೆನೇ ಆಗಿಲ್ಲಮ್ಮ, ಇನ್ನು ಮಕ್ಕಳಲ್ಲಿ ಹೇಳಿ ನಾನು.
ಅಯ್ಯೋ, ಬೇಜಾರು ಮಾಡ್ಕೊಂಬೇಡಪ್ಪ ಕೇಳಿದ್ದಕ್ಕೆ. ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಸರಿನಮ್ಮ, ನಾನು ಹೊರಡ್ತೀನಿ. ಹ್ಞೂ ಸರಿನಪ್ಪ, ಆಯ್ತು. ಇಂಥ ಹುಡುಗನೊಬ್ಬನ ನಮ್ಮ ಸಿಂಚುಕ್ ಸಿಕ್ಬಿಟ್ರಮ್ಮ, ಆತ ಮದುವೆ ಮಾಡ್ಬಿಟ್ಟು ನೆಮ್ಮದಿಯಾಗಿದ್ದು ಬಿಡ್ತೀನಮ್ಮ. ಹ್ಞೂ, ಕನಸು ನಿನಗೆ ಕನಸು, ನಿನ್ನ ಮಗಳು ಮದುವೆ ಆತಾಳೆ ಅಂತ ಹಗಲ್ ಕನ್ಸು ಕಾಣ್ತಾ ಇರು. ಅಯ್ಯೋ, ಅವಳು ಮದುವೆ ಆಗಲ್ಲ, ನೀನು ಸುಮ್ಮನೆ ಇರಮ್ಮ, ಅವಳಿಗೆ ಆ ಕಡೆ ಗಮನ ಇಲ್ಲ. ಅವಳೇನೋ ಅವಳ ಕೆಲಸ ಏನೋ ಅಷ್ಟೇ ಅವಳ್ದು. ಹಂಗಂದ್ರೆ ಆತೈತೇನಮ್ಮ, ಯಾರನ್ನ ಸಿಕ್ಲಿ ಏನು ಮಗಳಿಗಿನ್ನ ಮದುವೆ ಮಾಡಿಲ್ಲ ಮಾಡಿಲ್ಲ ಅಂತ ಕೇಳ್ತಾರೆ. ನಾವು ನೆಮ್ಮದಿಯಾಗಿದ್ರು ಜನ ನೆಮ್ಮದಿಯಾಗಿರೋಕ್ ಬಿಡಲ್ಲ.
ದಯಮ ಕಾಯಿ ಕಾಯಿ ತುನನಿ ಮನೆ ಮನೆ ಮನೆ. ದಯಮ ತುನನಿ ಕಾಯಿ ಕಾಯಿ. ಲೇ ಮೀನು, ಮೀನು, ಆ ಆ ಎಲ್ಲಿಂದ ಕುಂಬಳಕಾಯಿ? ಚುನಾನಿ ಚುನಾನಿ. ದಯಮ ಮನೆ ಕಾಯಿ ಕಾಯಿ. ನಾನು ಮನೆ. ಓ, ನಿಮ್ಮ ಅಜ್ಜಿ ಕೊಟ್ಲಾ? ಹ್ಞೂ ಹ್ಞೂ. ಪತ್ತೆ ಹೆಂಗೋ ಕೋಳಿ ಸಾರು ಮಾಡಿತ್ತಲ್ಲ, ಕುಂಬಳಕಾಯಿ ಪಲ್ಯ ಮಾಡ್ಬಿಟ್ಟು ಚಪಾತಿ ಮಾಡು ಅಂತ ಹೇಳ್ತೀನಿ ತಡಿ. ನಮ್ ಕೊಡೆ, ನಮ್ ಕೊಡ. ಉವ್ವ, ಉವ್ವ, ಮನೆ ಮನೆ. ಏ ಕೊಡೆ ಮೀನಾ, ಕೊಡೆ. ಉವ್ವ, ಮನೆ ಮನೆ ಮನೆ. ಏ ಅಲ್ಲೇ ನಿಂತ್ಕೊಳ್ಳೆ, ಲೇ ಮೀನು ನಿಂತ್ಕೊಳ್ಳೆ. ಹ್ಞೂ, ಕಾಯಿ ಕಾಯಿ. ಹೋಗ್ ಮನ್ಕೋಗು ಮನ್ಕೋಗು. ಏ ನಾನು ಕಾಯಿ ಕೊಡ ಕಾಯಿ. ನಾನು ಕಾಯಿ ಚುನಾನಿ ಕಾಯಿ ಕೊಡ ಕೊಡ. ನಾನು ಕಾಯಿ. ಕಾಯಿನೂ ಇಲ್ಲ ಕಟ್ರನೂ ಇಲ್ಲ, ಹೋಗಲೇ ಹೋಗೆ, ನಾನು ಮನ್ಕೋತೀನಿ. ಏಯ್ ಕಾಯಿ ಕಾಯಿ, ನಾನು ಕಾಯಿ ಕೊಡ, ಕಾಯಿ ಕಾಯಿ ಕೊಡ. ಕೊಡಲ್ಲ ನಾನು, ನಂಗ್ ಬೇಕು. ನಾನು ಮನ್ ಕಿತ್ಕೊಳ್ಳುತ್ತೀನಿ, ಇನ್ನೊಂದು ಕಿತ್ಕೊಂಡ್ ಹೋಗು. ಏಯ್ ಕಾಯಿ ಕೊಡ ಕೊಡ. ಕೊಡಲ್ಲ ಅಂದ್ರೆ ಕಾಯಿ ಕೊಡು ಅಂತ ಹೇಳಿ ಹೋಗೆ. ಏಯ್ ಕಾಯಿ ಕೊಡ. ಅಯ್ಯೋ ಬಿಡು, ಕಚ್ಬೇಡ ಬಿಡು, ಯಾಕೆ ಕಚ್ತಾ ಇದೀಯ ನನ್ನ? ಕಾಯಿ ಕೊಡ, ಕಾಯಿ ಕೊಡ, ಕೊಡ. ತುಳಾಯಿ ಕಾಯಿ ಕೊಡ. ನನ್ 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 ನನ್. ಅಯ್ಯೋ ಅಮ್ಮ, ಪದ್ಯ ಇವ್ಳು ಕಚ್ಚಾಕದ್ಲು ಪದ್ಯ. ಪದ್ಯ ಪದ್ಯ. ನನ್ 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 ನನ್. ಪದ್ಯ ಕಚ್ತಾ ಬಿಡಿ ಬಾ ಪದ್ಯ ಇವಳ. ನನ್ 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 ನನ್. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ.
ಲೇ ಯಾಕೋ?
ಪದ್ಯ ಇವಳು ಮೀನು ಕಚ್ಚಾಕ್ತಾಳ್ ಬಿಡಿ ಬಾ ಪದ್ಯ.
ಮುಂದುವರಿಯೋದು.